ಆನಂದ್ ತಳವಾರ್ ಸಾಕಿನ್ ಗೋಕರ್ಣನವ್ರು ಅವರು ಈಗ ಚೀಲ ಎತ್ತುವಂತ ವ್ಯಕ್ತಿ. ಇದಾದ ತಕ್ಷಣ ಸಂಗಣ್ಣ ಗೌಡನವರ.
ಹಾ, ಬರ್ತೇನೆ ಗಪ್ಪ ಇಲ್ಲಿ ತಾನೇ ಇನ್ನೊಂದು 10 ನಿಮಿಷ.
ಮೈಕ್ ನೋಡ್ರಿ ಕೆಳಗಿದ ಏನಂದ್ರಿ. ಅದಾದ ತಕ್ಷಣ ಕರಿಯಪ್ಪ ಯಡ್ರಾವಿ ಅವ್ರ ತಯಾರದಲ್ಲಿರ್ಬೇಕು. ಅದಾದ ತಕ್ಷಣ ಚಂದ್ರಶೇಖರ್ ಏಳೂರು ಅವ್ರ ತಯಾರದಲ್ಲಿರ್ಬೇಕು. ಭೀಮಣ್ಣ ಬಳಮಟ್ಟಿ.
ಹಾ, ಸಂಗನಗೌಡನವ್ರು ಕ್ಯಾನ್ಸಲ್ ರೀ, ಮುಂದಿನ ತಯಾರಿ ನೋಡ್ರಿ.
ಮೊದಕ್ರಿ ಬಡ ಬಡ.
ಹೌದು.
ಆನಂದ್ ಶನಿಸಿ ಅವ್ರಿಲ್ರಿ.
ಹಾ, ಹುಷಾರ್ರಿ, ಮಗಲಾಗ ಚೀಲ ಗಿರೇಕ್ ಒಂದು ಅವಘಡತ್ತಿದ. ಹಾ, ಮುಂದಿನ ತಯಾರಿ ನೋಡ್ರಿ ಭೀಮಣ್ಣ.
ತಯಾರದಾರ.
ಮುಂದಿನ ತಯಾರಿ ಯಾರ್ರಿ?
ರೇವಣ್ ಸಿಂಗ್ ದಿಂಡವಾರ.
ಹಾ, ದಿಲ್ವಾರ್ ಅವ್ರ. ಬಿಡ್ ಬಿಡ್ತಮ್ಮ ಬಿಡ.
ಅದು ಗೊತ್ತಾಗತ್ ಬಿಡ, ಆಗ ಮೊಳಕಾಲ್ ಮೇಲೆ ಜಗ್ಗಾಗ ಗೊತ್ತಾಕೈತಿ.
ಇದೇ ಜಾತ್ರೆ ಒಳಗ ಯಾರು ಎಟ್ಟ ನೆಗುತ್ತಾರ ಚೊಕ್ಕ ಮಾಡಿ ತೋರ್ಸ್ಬೇಕಂತ ಹೇಳ್ಕೇರ್ದ ಫಟಾಫಟ್ 100 ಕ್ವಿಂಟಲ್ ಒಂದು ಸ್ವಂತ ಕಾಟ ತಗೊಂಡೆ ಈ ಊರಿಗೆ ಬಂದಿದ್ರು. ಆ ಟೈಮ್ದಾಗ ಈಗೇನ್ ಚಂದ್ರಶೇಖರ್ ಯಾವಾರ ಅವ್ರು ಅದಾರಲ್ಲ, ಇವರು ನಾವು ಕೂಡ ಎತ್ತಿದ್ವು. ಅವರು 2 ಕ್ವಿಂಟಲ್ ತನಕ, ನಾವು 2 ಕ್ವಿಂಟಲ್ ಎತ್ತಿ ಈ ಊರ್ ಜನರಿಗೆ ಕಾಟ ಮಾಡಿ ತೋರ್ಸ್ಲಾಕ ಯಾರೇ ಕಾರಣ ಇದ್ರ ಈಗ ನಮ್ ಜೋಡಿ ಇಲ್ಲ. ಆದ್ರೂ ಅವ್ರು ಯಾಕೆ ನೆನಪಿಗೆ ಬರ್ತಾರಪ್ಪ ಸಿದ್ದಪ್ಪನ ಹಳೂರು ಅಂತಂದ್ರ, ಪೈಲ್ವಾನ್ರದ್ದು ಏನಿದ್ದಿದ್ರೆ ಒಮ್ಮೆ ತೋರಿಸಿ ಬಿಡ್ಬೇಕಂತ ಹೇಳ್ತಾರೆ. ಅವ್ರ ವಿಚಾರಗಳಿದ್ದು ಅದೇ ಟೈಪ್ ಎಲ್ಲಾ ಕಡೆ ತೋರ್ಸ್ಕೊತಿದ್ರು. ಅವ್ರನ್ನ ಇವತ್ತು ನಾವು ಕಳ್ಕೊಂಡಿದೀವು. ಆದ್ರೂ ಅವ್ರು ನಮ್ ಜೋಡಿ ಅದಾರ ತಿಳ್ಕೊಂಡ ನಾವು ಅವ್ರನ್ನ ನೆನೆಸ್ಕೊಂಡ ಇವತ್ತು ನಾವು ಇರ್ಬೇಕಾಗಿತ್ತು. ನವೀನ್ ಅವ್ರ. ಹೌದು. ಹೌದು ಹೌದು. ಮುಂದಿನ ತಯಾರಿ ಕರಿಯಪ್ಪ ಯಡ್ರಾವಿ ಅವರು ತಯಾರಾಗಿರ್ಬೇಕು.
ರೇವಣ್ ಸಿಂಗ್ ದಿಂಡವಾರ್ ಈಗ ಎತ್ತಿರುವಂತ ವ್ಯಕ್ತಿ ರೇವಣ್ ಸಿಂಗ್.
ಹಾ, ಸಾವಕಾಶ ಮುಂದಿಂದ್ರಿ ಪೌಣ್ಯಾರ ಮಾಮ ಮುಂದಿಂದ್ರೆ.
ವಾ, ಚಪ್ಪಾಳೆ ಮೂಲಕ ಅವರನ್ನ ಪ್ರೋತ್ಸಾಹಿಸಬೇಕು.
ಹಾ, ಇಳಿಸ್ಕೋರಿ.
ಏನ್ ಹೇಳ್ತಾರೆ?
ಯಾರು ಇಳಿಸೋದಿಲ್ಲ ಇಲ್ಲಿ? ಈ ನೆಗೋವ್ರ ನಾವು ನೆಗು ನಾವ ಇಳಿಸಿದ್ವಿ. ಈಗಿನ ಪೈಲ್ವಾನ್ ನೆಗೋವ್ರ ಅಟ್ಟ ಇಳಿಸೋರಲ್ಲ.
ಕರಿಯಪ್ಪ ಕರಿಯಪ್ಪ ಯಡ್ರಾವಿ, ಕರಿಯಪ್ಪ ಯಡ್ರಾವಿ ಬೇಗನೆ.
ಅವಸರ ಮಾಡಪ್ಪ, ಅವಸರ ಮಾಡು.
ಜರ್ಸಿ ಮ್ಯಾಗ ಆಕಳ ಮೇಯ್ಸಿದಂತ ತಗತ್ತಾನ ಹೋಗ ಇವು ಕರ್ತ ಸಣ್ಣ ಸಣ್ಣ ಕರ್ತಾರ.
ಕರಿಯಪ್ಪ ಯಡ್ರಾವಿ ಈಗ ಚೀಲನ್ನ ಎತ್ತಿರುವಂತ ಪೈಲ್ವಾನರು.
ಎಲ್ಲಾರು ಒಂದ್ ಮೈ ಆದ ಬಳಕ ಇದು ಇದನ್ನ ಹಚ್ತಾರೆ.
ಈ ಚೀಲದ ಸ್ಪರ್ಧೆಯಲ್ಲಿ ಸುಮಾರು 8 ಜನ ಹೆಸರನ್ನ ನೋಂದಾಯಿಸಿದ್ದಾರೆ. ಅದರಲ್ಲಿ
ಈಗ ಎತ್ತಲಿಕತ್ತ ಎತ್ತುವಂತ ಪೈಲ್ವಾನ ಕರಿಯಪ್ಪ ಪೂಜಾರಿ ಸಾಕಿನ ಯಡ್ರಾವ್.
ಕರಿಯಪ್ಪ ಪೂಜಾರಿ ಸಾಕಿನ್ ಯಡ್ರಾವ್. ವಾ ಚಪ್ಪಾಳೆ ಮೂಲಕ ಅವರನ್ನ ಪ್ರೋತ್ಸಾಹಿಸಬೇಕು.
ಏ ತಮ್ಮ, ನೀವ್ಯಾರು ಪಿಕೋತಿ ಕುಂಡ್ರಬೇಡ್ರಿ.
ಚಂದ್ರಶೇಖರ್ ಯಳೂರವರು ನೆಕ್ಸ್ಟ್ ಪೈಲ್ವಾನ್ ತಯಾರಾಗ್ರಿ. ಚಂದ್ರಶೇಖರ್ ಯಳೂರ್. ಬೀರಪ್ಪ ಬೀರಪ್ಪ ನಾಲ್ಕರ್.
ಚೀಲ ಮಾಡಕ್ ಹೇಳ್ತಿ
ಕೊನೆಯದಾಗಿ ಬೀರಪ್ಪ ನಾಕ.
ಜಾಗ ನೋಡಿ ಇಡ್ತಾರ. ಇಲ್ಲ, ಜಾಗ ನೋಡಿ ಇಡ್ತಾರ.
ಹೌದು, ಎತ್ತರ ತಿರುಗಾಡ್ತಾರ ನಾಳೆ ಯಾವಾಗ ಒಂದು ಬಟ್ ಹೇಳ್ತೈತಿ
ಹಾ, ಮತ್ತ
ಮತ್ತ ಗಾರಿದು ಕನಿ ಬಿದ್ದಿರ್ತಾರ ಕಡೆ ಒಬ್ಬರು ಕಾಣಬಾರ್ದು.
ಚಂದ್ರಶೇಖರ್ ಯಳವ ಸಾಕಿನ್ ಹಳೂರ್ ಇವರು ಈಗ ಚೀಲನ ಎತ್ತುವಂತ ಪ್ರಯತ್ನದಲ್ಲಿದ್ದಾರೆ. ಇದಾದ ತಕ್ಷಣ ಭೀಮಣ್ಣ ಒಳಮಟ್ಟಿ ಅವರು ತಯಾರದಲ್ಲಿರಬೇಕು. ಸಾಕಿನ್ ಅಡವಿ ಸೋಮೇಶ್ವರ.
ಅಡವಿ ಸೋಮನವ್ರಿ
ಒಮ್ಮೆ ಪಡಕನ ಹೊಂಟಲ್ಲ ಇವ್ರು.
ಅಡವಿ ಸೋಮನಾಥ್.
ಇವ್ರು ಬೇರೆಲ್ಲ, ಇವ್ರು ಬೇರೆ. ಅವ್ ಮೊದಲನೇ ಆಳುಗಳು ಬೇರೆ, ಇವ್ರ ಬೇರೆ. ಇವ್ರನ್ನ ಇದಕ್ಕೆ ಬರಾರ್ದಾರ.
ಹಚ್ಬಿಡಲೆ.
ಮುಂದಿನ ತಯಾರಿ
ರೆಡಿ ಇದೆ.
ಇದಕ್ಕೆ ಬರೋ.
ಹಾ, ಬೀರಣ್ಣ ಹೇಳಕು.
ಆ ಸಂಗಪುರ ಅಲ್ಲ, ಬೂದ್ಯಾಳ ಐತಿ, ಕಾಮನಕೇರಿ ಬೂದ್ಯಾಳ ಐತಿ. ಆ ಬೂದ್ಯಾಳ, ಅನ್ಬಾಡಿ ಬೂದ್ಯಾಳ,
ಏ ಸೊಕ್ಕೆ ತರ ಕಣ ಹಗರ್ ಕಣ.
ಎರಡು ಮೂರು ಮೂರು ಬೂದ್ಯಾಳ ಅದಾವ.
ವಾ, ಚಪ್ಪಾಳೆ ಮೂಲಕ ಅವ್ರನ್ನ ಪ್ರೋತ್ಸಾಹಿಸ್ಕೋ.
ಏ ಇರ್ಲಿ ಇರ್ಲಿ ಅಣ್ಣ,
ಮುಂದಿನ ತಯಾರಿ ರೀ.
ಒಂದಿಟ್ಟು ಹೆಚ್ಚಾತಲ್ಲ.
ಬೀರಪ್ಪ ನಾಕಲ್ ರೀ. ಕುಮಾರ ಅವ್ರ ತಯಾರಲ್ಲಿದ್ದಾರೆ ಬೀರಪ್ಪ ನಾಕಲ್.
ಹಾ, ಅವರ ಬಂದಾರ್ರಿ.
ಹಾ, ಮುಂದಿನ ಚೀಲ ತಯಾರು ಮಾಡ್ರಿ ನಮ್ಮ ಪೈಲ್ವಾನ್ರ.
ಆನಿ ಮತ್ತೆ ಅನ್ಕೊಳ ಅದೇನಂದ್ರ ತಗದಾದ್ರ ತಾಕತ್.
ಚೀಲ್ ಮ್ಯಾಲ ಹೋಗ್ಲಕ್ಕ ಪೂರ ಪೀಸ್ ಹರಿರ್ತಾವ.
ಆ.
ಚೀಲ್ ಮ್ಯಾಲ ಹೋಗ್ಲಕ್ಕ ಪೂರ ಪೀಸ್ ಹರಿರ್ತಾವ. ಇವರು ಇರಕ್ಕಿಲ್ಲ ನಿಮ್ಗಾರ ಇದನ್ನ ನೆನಪಾರ. ಅದ್ರ ತಕ್ಕಂಗೆ ತಿನ್ಸೋ ಇರ್ತದೆ.
ಇವ್ರಿಗೆ ಮೇ ಮೇಲೆ ಮನೆ ಬಿದ್ದರೆ ಮನೆ ವೈದ್ಯಕ.
ಯಾವ ಮನುಷ್ಯ
ಹೋತ್ವಾ. ಏ ಗೋಳ್ ಮಗನ.
ಇವ್ರು? ಗೋಲೆ.
ಬೀರಪ್ಪ ಪೂಜಾರಿ ಸಾಕಿಂದ ಅಕ್ಕನವರು ಚೀಲ ಎತ್ಲಾತಾರು.
ಚೀಲನೆ ಗೋಲೆ. ಚೀಲನೆ ಗೋಲ್, ಚೀಲನೆ ಗೋಲೆ.
ಈ ಸಣ್ಣ ಚೀಲಕ್ಕೆ ಇವ್ರ ಲಾಸ್ಟ್ ಅನ್ರಿ.
ಇನ್ನ ಒಂದ್ ಐತ್ರಿ.
ಆ.
ಇವ್ರ ಲಾಸ್ಟ್ ಅಲ್ಲ.
ಇಲ್ಲ ಇಲ್ಲ, ಇನ್ನ ಒಂದ್. ಹಾ.
ಲಾಸ್ಟ್ ರೀ.
ಹಾ.
ಯಾತ? ಚೀಲನೆ ಗೋಲೆ ಅಣ್ಣ ಎಲ್ಲಿ? ಹಾಂ, ಇಲ್ಲೇ ಕೂತಾನ. ಚೀಲನೆ ಗೋಲೆ ಮುಂದೆ ಕೂತಾನ, ಈ ಕಡೆ ಮುಂದೆ ಇಲ್ಲೇ.
ಹಾ.
ವಾ, ಯಶಸ್ವಿಯಾಗಿ ಎತ್ತಿದ್ದಾರೆ.
ಇನ್ನೊಂದು ಚೀಲ ದಾಂಡಿಗೆ ಹತ್ರಿ.
ಮುಂದಿನ.
ಹಾ, ಗಪ್ಪೆ ಗಪ್ಪ ಶೇಖರ ಗಪ್ಪ ಏತಮ್ಮ, ಟೈಮ್ ಐತಿ, ಸಮಾಧಾನ ತಗೋ ನಿಮಿಷ.
ಮತ್ತ ಅವ್ರು ನೋಡ.
ಹಿರಿಯರ, ನೀವು ಈ ಕಡೆ ಲಕ್ಷ ಕೊಡ್ರಿ, ಟೈಮ್ ಹಚ್ಚೈತಿ ಇದಕ್ಕ.
ಆಯ್ತು ಆಯ್ತು.
ಹಾ, ಅವ್ರು ಸ್ಟಾರ್ಟ್ ಆದ ಟೈಮ್ ಅವ್ರು ಚೀಲಕ್ಕೆ ಬಂದ ಕೈ ಹಾಕಿರಂದ್ರೆ ನೀವು ಟೈಮ್ ಹಚ್ಬೇಕ.
ಹೆಸರು ಹೇಳ್ರಿ ಅವ್ರದ್ದು.
ರೇವಣ್ ಸಿದ್ಧ ದಿಂಡವಾರ್ರಿ.
ಓಕೆ.
ನಾವು ಬರೀ ಹಂಗೆ ಇತ್ತಂದ್ರ ಬಿಡ್ತಿದ್ವಿ ಕರೆ, ಟೈಮ್ ಐತಿ. ಹಾ, ಸ್ಟಾರ್ಟ್.
Time start.
ಸಾಕನ? ಹಾ, ಸ್ಟಾಪ್ ರೀ, ಟೈಮ್ ಸ್ಟಾಪ್. ಮುಂದಿನ ತಯಾರಿ ಕರೆಯಪ್ಪ ಹೇಳ.
ದಯವಿಟ್ಟ ಇಲ್ಲಿ ತನಕ ಕೂತಾರೆ, ಇನ್ನೊಂದು 10 ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ. ಪೈಲ್ವಾನ್ರ, ನಿಮಗ ಚೀಲ ಹೆಂಗ್ ಬೇಕ ಹಂಗ ಸಜ್ಜ ಮಾಡ್ಕೋರಿ. ಹಿಂದಿಂದ ನಂದು ಹಂಗಾತು ಹಿಂಗಾತು, ಅಲ್ಲಿ ಫೇಲ್ ಆತು ಇಲ್ಲಿ ಫೇಲ್ ಆತು ಅಂತ ನಮ್ಮ ಮ್ಯಾಲ ನಿಮಿತ್ತ ಇಡಬೇಡ್ರಿ. ಚೀಲ ಕೊಟ್ಟತ್ ನಿಮ್ ಕೈಯಾಗ, ನೀವ್ ಹೆಂಗ್ ಸಜ್ಜ ಮಾಡ್ಕೋತೀರಿ ಮಾಡ್ಕೋರಿ.
ಅದು ಬ್ಯಾಗ್ ಹಿಡ್ಕೊಂಡಿಲ್ಲ, ಕೈ ಕೆಳಕಾಗಿದಂಗೆ ಐತಿ ನಿಮ್ಗೆ.
ಸರ ಟೈಮಿಂಗ್ ನೋಡಿ ಬಿಡ್ರಿ, ಈ ಕಡೆ ಟೈಮಿಂಗ್ ಹಚ್ಬೇಕ್ರಿ. ಪೈಲ್ವಾನ್ ರೆಡಿ ಆಗಿ ಬರ್ಲತ್ತಿಲ್ಲ. ಗಬ್ರಿ.
Time time.
ಹಾ, ಟೈಮಿಂಗ್ ಹಚ್ರಿ. ಗಬ್ರಿ. ಸ್ಟಾರ್ಟ್ ಅನ್ರಿ. ಹಾ, ಸ್ಟಾರ್ಟ್.
ಸಂಕೇತ್ ಹನುಮಂತ ಹೊನವಾಡ ಅವರು, ಹನುಮಂತ ಹೊನವಾಡ ಅವರ ಮಗ ಪುಟ್ಟ ಬಾಲಕ. ಈ ಚೀಲ ಒಳಗೆ ಯಾರು ಫಸ್ಟ್ ಬರ್ತಾರಲ್ಲ ಅವ್ರಿಗೆ 50 ರೂಪಾಯಿ ಬಹುಮಾನವನ್ನು ಕೊಟ್ಟಿದ್ದಾರೆ.
ಈಗ ಒಬ್ಬನ ಏನ ಎರಡನೇದವನ ನಾವು ಮೂರು ಮಂದಿ ಇದಾರ.
ಕರಿಯಪ್ಪ ಪೂಜಾರಿ ಸಾಕಿನ್ ಯಡವಿ ಅವರು.
ಟೈಮ್ ತೆಗಿರಿ. ಇದಾದ ನಂತರ ಚಂದ.
ಇದ್ರೆ ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ಬಸವಂತ ಗುಡ್ಡಾಪುರ ಕಡೆ ಬರ್ಸ್ರಿ. ಸುಮಾರು ಜನ ಬರ್ಸಿದಾರ. ಒಂದು ಟ್ಯಾಂಕರ್ ಎರಡು ಟ್ಯಾಂಕರ್ ನೀರ್ ಕೊಡ್ತಾ ಇದ್ದಾರೆ ಫ್ರೀ ಆಗಿ. ತಾವು ಇದ್ರ ಹೆಚ್ಚು ಕಮ್ಮಿ ನೀರಿದ್ರೆ ಈ ಜಾತ್ರೆಗೆ ಒಂದು ಅವಕಾಶ ಮಾಡಿಕೊಡ್ರಿ ಅಂತ ತಮ್ಮಲ್ಲಿ ನಾ ರೈತರಲ್ಲಿ ವಿನಂತಿ ಮಾಡ್ಕೊತಾ ಇದ್ದೇವೆ. ಟ್ರ್ಯಾಕ್ಟರ್ ತಗೊಂಡ್ ಬಂದ್ ಅವ್ರು ಒಯ್ತಾರ, ತುಂಬಿ ಕೊಡ್ರಿ ಯಾರು ನೀರಿದ್ದವ್ರಿ. ಈಗ ಎಷ್ಟೋ ಜನ ತಮ್ಮ ಗಾಡಿ ಮೂಲಕ ತಮ್ಮ ಎಣ್ಣೆ ಹಾಕೊಂಡು ಬಾಡಿಗೆ ಇರ್ಲಾರ್ದೆ ಎಷ್ಟೋ ಜನ ತರ್ತಾ ಇದ್ದಾರೆ. ತಾವು ಒಂದು ಸಹಕಾರ ಮಾಡ್ರಿ ಅಂತ ತಮ್ಮಲ್ಲಿ ರೈತರಲ್ಲಿ ನಾ ಒಂದು ವಿನಂತಿ ಮಾಡ್ಕೊತಿದ್ದೇನೆ. ಈ ಕಡೆ ಹೇಳ್ರಿ ಕುಮಾರ್ ಅವ್ರ.
ಹಲೋ.
ಟೈಮಿಂಗ್ ರೀ.
ಹಾ, ಹಚ್ತಿರ್ಲ.
ಹಾ.
ಅವ್ ತಯಾರಾಗ್ಲಿ ಗಪ್ರಿ.
ಕರಿಯಪ್ಪ ಯಡ್ರಾವಿ.
ಏ ಇನ್ನ ಇಬ್ರು ಮೂರು ಮಂದಿ, ಮೂರು ಮಂದಿ.
ಚಂದ್ರಶೇಖರ್ ಈಗ ಎತ್ತವ್ರ ಯಾರ್ರಿ? ಚಂದ್ರಶೇಖರ್ ಅಲ್ರಿ?
ಚಂದ್ರಶೇಖರ್ ಯಾವಾರ್ರಿ?
ಚಂದ್ರಶೇಖರ್ ಯಳವರ್.
ಭೀಮಣ್ಣ ಸೋಮನಾಳ್ ನೆಕ್ಸ್ಟ್ ತಯಾರಾಗಿರ್ಬೇಕ್ರಿ. ಪೈಲ್ವಾನ್ರ ನಿಮ್ದು ಏನಿದ್ದದ ಮಾಡ್ಕೊಂಡ ಬಿಡುದ. ಹಿಂದಿನ ಚೀಲ ಕೈಯಾದ ಹೋತ್ರಿ ಜರಿತ್ರಿ ಅನ್ಬೇಡ್ರಿ. ಹರ್ಯಾಣದ 3 ಜಾತ್ರೆ ಮಾಡ್ಯಾರಿ, ಇನ್ನ ಒಂದ್ ಇದ್ರೆ ಇರ್ಬೋದು ಜಾತ್ರೆ.
ಆಲಳ್ಳಿ ಒಂದು, ಚಿಲ್ಕೆರೆ ಒಂದು, ಇದು
ಹಲೋ,
ದಯವಿಟ್ಟು ಚೀಲ ಒಡೆದು ಕೊಳೆ ಮಟ್ಟ ಮಾಡಬೇಡ್ರಿ, ಎತ್ರಿ. ಚೀಲ ಕೈ ಹಚ್ಚಿರ್ಪ್ಲೆ ಟೈಮ್ ಹಚ್ಬಿಡ್ಬೇಕ್ರಿಂದ. ಹ್ಞೂ ರೀ, ನಮಗ್ ಗೊತ್ತೈತ್ರಿ, ನಿಮ್ ಜೋಡಿ ನಮಗ ಆಗೈತ್ರಿ ಕುಸ್ತಿ.
ಟೈಮಿಂಗ್ ರೀ,
ಗಪ್ರಿ ಚೀಲ ಕೈ ಹಾಕಿ ಗಪ್ರಿ. ಅವ ನಾ ನಮಸ್ಕಾರ ಮಾಡ್ತಿರ್ತಾರ್ರಿ. ಹಾ ಸ್ಟಾರ್ಟ್ ರೀ.
Timing start.
ಸರಿ ಸಂಗ ನಿನ್ ಸರಿ ಮತ್ತ ಮತ್ತೆ ಸರಿ ನಿಂದ್ರಿ.
ವಾಹ್, ಬಸವೇಶ್ವರ ಮಹಾರಾಜ್ ಕಿ. ವಾಹ್ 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 ವಾಹ್.
ಟೈಮ್ ತೆಗೀರಿ.
ಓಕೆ, ಭೀಮಣ್ಣ ಬಳಬಟ್ಟಿ ಅವರು ತಯಾರದಲ್ಲಿರ್ಬೇಕು.
ಇನ್ನೊಬ್ರು ಇಳಿಸ್ರ ಬೇರೆ, ಇಳಿಸಿಕೇರಿಂದ ಮೊಳಕಾಲ ಮೇಲೆ ಇಟ್ಟು ಮತ್ತೆ ಎತ್ತರ ಆದ ಬೇರೆ, ನಿಮ್ ತಲೆಯಾಗಿರ್ಲಿ. ಯಾಕಂದ್ರ ನಾ ಮೊದಲ ಹೇಳ್ಬಾರ್ದಲ್ರಿ ತನ್ಬೇಡ್ರಿ, ಹೇಳಿದ್ವಿ ನಾವು ಸ್ಪಷ್ಟವಾಗಿ.
ಮತ್ತು ಅವರೇ ಇಳಿತಾರೆ ಬೇರೆ.
ಭೀಮಣ್ಣ ಸೋಮನಾಳ.
ನಾ ಇಬ್ಬರದಾರ್ರಿ, ನನ್ ಬಿಟ್ಟಲ್ಲ ನಾ ಇಬ್ರು.
ಹಾಂ, ಇವ್ನು ಬಿಟ್ಟು ಏ ಇವ್ನು ಹಿಡ್ದು ಇನ್ನೊಬ್ಬ ಇವ ಅದನ್ನ ಇವನ್ ಕಮ್ಮ ಹಿಂದೆ ಅದ. ಇವ್ರು ಮೂರನೇ ಜಾತ್ರೆದಾಗ, ಮೂರನೇ ಜಾತ್ರೆದಾಗ.
ಹಂಗಾಗಿ ಹೋಗ್ತಾರಲ್ಲ.
ಸರ, ಟೈಮಿಂಗ್ ನೀವು ಮಾಡ್ತೀರಿ, ಇಲ್ಲಿ ವಿಡಿಯೋನು ಮಾಡ್ತೈತಿ, ಎರಡು ಟೈಮ್ ಇರ್ತೈತಿ ಇದ್ರಾಗ.
ಹಾ.
ಹಾ, ಸ್ಟಾರ್ಟ್.
Time start. Veerappa Poojary ಅವ್ರ ತಯಾರದಲ್ಲಿ ಇರ್ಬೇಕು ಬೇಗನೆ.
ಹಾ, ತಯಾರ್ದಾರ ಅವರು.
ವೀರಪ್ಪ ಪೂಜಾರಿ ಅವರು.
ಹೌದಾ?
ವಾ.
ಸಾವ್ಕಾಸ್ ಸಾವ್ಕಾಸ್ ಸಾವ್ಕಾಸ್.
ಚಪ್ಪಾಳೆ ಮೂಲಕ ಅವ್ರನ್ನ ಪ್ರೋತ್ಸಾಹಿಸಬೇಕು.
ಸಾವ್ಕಾಸ್. ಹೇಳೈತಿ ಅವ್ರಿಗೆಲ್ಲ. ಹಾ, ಮುಂದೆ ಕಾಯಲ್ಲಿ ಕೊಡ್ತಮ್ಮ. ಹೌದು, ಟೈಮ್ ತೆಗೀರಿ.
ದಯವಿಟ್ಟು ನಮ್ಮ ಗ್ರಾಮಸ್ಥರಲ್ಲಿ ವಿನಂತಿ ಇನ್ನೊಂದು ಏನಂದ್ರೆ,
ಹಾ, ಟೈಮ್ ಹತ್ರಿ.
ಹಾ ರೀ.
ಟೈಮ್ ರೆಡಿ ನೀವು. ಹಾ, ಟೈಮ್ ಸ್ಟಾರ್ಟ್.
ವಾ.
Time up.